ಆಗ ಓನ ನೀನು.
ಅಂಬ್ರಿಕಾಳು ಸೋಸಾಕತ್ತಿ ನಾನು ನಮ್ಮಪ್ಪ ಯಾರೋ ಬಿಡಾವಲ್ಲ.
ದೇವ್ರ ಅಂಜಿ ಬೆಂಗಳೂರು ಮಂದಿಗೆ ಅಂಜಿ ಕಪಾಟ್ಯಾಗ ಹೋಗ್ಕೊಂಡ್ಬಿಟ್ಟವ.
ಕಪ್ಪಟ್ನಾಗ.
ಹಾಕೊಳಕ್ ಮನ್ಸೈತೆ ನಿನಗಿಲ್ಲ. ಬಸವಣ್ಣ ನಿನ್ನಂತ್ಯಾಕ ಬರಾಕ್ ಒಲ್ಲೆ ಅಂತನವ, ನಮ್ಮಂತವ್ರ ಅಂತೇಕ್ ಇರ್ತಾನವ.
ಹೊಸ್ಸು ತಂದು ಹಾಕ್ಯಾರ ಅವನ ಮೇಲೆ.
ಅಗ್ದಿ ಚಲೋ ಮಾಡಿದೆ ಅಂದ್ರೆ ನಾಲ್ಕು ಮಂದಿಗೆ ಒಳ್ಳೇದು ಮಾಡಿ ನೀವು ಉಪವಾಸ ಬಿದ್ದು ಮತ್ತೊಬ್ಬರನ್ನ ಉಣಿಸಿ ನಿನ್ನಿಂದ ಮಂದಿಗೆ ಅನ್ಯಾಯ ಆಗಿರಬಾರ್ದು, ಮಂದಿಯಿಂದ ನಿನಗಾಗಿ ನಿನಗೆ ಮತ್ತೆ ಮರು ಜನ್ಮ ಕಳಿಸ್ತಾನೆ ಪರಮಾತ್ಮ.
ಹೋಗಿ ಬನ್ನಿ, ಅಮ್ಮನ ಕರ್ಕೊಂಡ್ ಬನ್ನಿ ಬರುವಾಗ. ದೀಪಾವಳಿಗೆ ಊರಿಗೆ ಹೋಗಲ್ಲ ಈ ಸಲ. ಭಾಳ ಜನ ಕೇಳಾಕತ್ತಿದ್ರಿ ದೀಪಾವಳಿಗೆ ಊರಿಗೆ ಹೋಗಲ್ಲ ಏನಂತ. ಇಷ್ಟ ಆಗೈತಿಲ್ಲ? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. ಹಾಂ, ನಮ್ಮ ಪಪ್ಪ ಈಗ ತರಕಾರಿ ತರಕ್ಕೆ ಹೊಂಟಾನ. ನನಗೆ ಗೊತ್ತಾಗಲ್ಲ ಅಂತ ಎಂಥವ ತರತ್ನಂತ. ನಿನ್ನೆ ಅಂಬ್ರಿಕಾಳು ಎಂಥವ ತಂದ್ಬಿಟ್ಟಿನಂತ, ಅದಕ್ಕೆಲ್ಲ ಅರ್ಧ ಬೆಂಗಳೂರು ರೌಂಡ್ ಹೊಡೆದು ತರಕಾರಿ ತರ್ತಾನೆ.
ಚೀಲ ತುಂಬ, ಚೀಲ ತುಂಬ
ಚೀಲ ದತ್ತಲ.
ದತ್ತ.
ಹಾಂ, ಅವ್ರು ಕೊಡ್ತಾರೆ ಬಿಡು ಚೀಲ. ಜಲ್ದಿ ವಾರ ಪೋಯಪ್ಪ, ನೀ ಯಾಕಂದ್ರೆ ಕಳ್ಕೊಂಡು. ಎದ್ದ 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 ಎಲ್ಲಿ ಹೋಗಿ ಬಿದ್ದ ಅಮ್ಮ. ಹ್ಞೂ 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 ಹಾಂ ಹಾಂ, ಯಾರು ಅದಿರಿಲ್ಲ ನನಗೆ ಎತ್ಕೊಳ್ಳೋರು ಅಂತ ಅಷ್ಟೇ ಒಂದು. ಯಾರು ಎದ್ದ ಎದ್ದ ಈಗ ಜಸ್ಟ್ ಅದ ನಿದ್ಗಣ್ಣಾಗದಾನ, ಅದಕ್ಕೆ ಹಂಗೆ ಮಾಡ್ತಾನ. ನಿನ್ನೆ ಜಾಸ್ತಿ ತೋರಿಸ್ಲಿಲ್ಲ ಅಂಕಲ್ಗೆ ಅಂತ ಒಬ್ರು ಕಮೆಂಟ್ ಹಾಕಿದ್ರಿ. ಹೌದು, ನಿನ್ನೆ ಅವ್ರ ಜೋಡಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಹೋದ್ವಲ್ಲ, ಅಲ್ಲಿಂದ ಅವ್ರು ಹೋಗ್ಕೇಶಿಂದ್ರ ಮತ್ತೆ ರಾತ್ರಿ ನೈಟ್ ಬಂದರು ಒಮ್ಮೆ 3 ಗಂಟೆಗೆ ಆ ಕಡೆ ಹೋಗ್ಬಿಟ್ರು ಅವರು. ಅದಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಫುಲ್ ಡೇ ಅವ್ರ ಜೊತೆನೇ ಲಾಗ್. ಅದ್ರ ಸಂಬಂಧ ನಮ್ಮ ಆರು ಜಸ್ಟ್ ಎದ್ದಾನ. ಹೇಳೋಣ ಫಸ್ಟ್ ಏನು ಮಾಡ್ತಾನೆ ದೀಪ?
ಆಳ್ತಾನ.
ಹೇಳ್ತಾನ, ಯಾರು ಅದಿರಿಲ್ಲ ಯಾರು ಅದಿರಿಲ್ಲ ಅಂತ ಹೇಳ್ತಾನ.
ನೋಡ್ಬೇಕು.
ಈ ಸದ್ದ
ಒಂದೊಂದ್ಸಲ ಅಪರೂಪಕ್ಕಷ್ಟೇ ಎದ್ದು ತಾನೇ ಆಡ್ತಿರ್ತಾನ ಅಪರೂಪಕ್ಕ.
ಹಾಂ,
ಇಲ್ಲಾಂದ್ರ ರಾಯಿ ಅಂತಿರ್ತಾನ ಹಂಗೆ ರಾಯಿ.
ಈಗ ತರಕಾರಿ ತರಕ್ಕೆ ಹೋಗ್ಯಾರ ಅವರು. ನನಗೆ ಗೊತ್ತಾಗಲ್ಲ ಅಂತ ಇಬ್ಬರು ಕೂಡಿ ಬೈದಾರ ಈಗ ನನಗೆ. ನಿನ್ನೆ ತಂದಿದ್ದೆಲ್ಲ ಅವಕ್ಕೆ ಎಷ್ಟು ಅಂತಂದ್ರೆ ನಾ ಗೊತ್ತಿಲ್ಲ ಅಂತಂದೆ. ಎಷ್ಟು ಕೊಟ್ಟಿದ್ದೆ ಎಷ್ಟು
ಏನ್ ಮಾಡ್ತಾನ ಅವ್ರು ಎಷ್ಟೊತ್ತು ಅಷ್ಟು ಫೋನ್ಪೇ ಮಾಡಿ ಬಂದ್ಬಿಡ್ತಾನ.
ಅಷ್ಟು ಫೋನ್ಪೇ ಮಾಡಿ ಬಂದು ಬಿಡ್ತಾಳ ಅಂತ ಈಕೆ ಅಂದ್ಲು. ಅದಕ್ಕೆ ಬೈಸ್ಕೊಂಡೀನಿ ಈಗ. ಈಗ ಅವ್ರು ತರಕ್ಕೆ ಹೋಗ್ಯಾರ, ಚಲೋ ತರ್ತಾರಂತ, ಏನೇನು ತರ್ತಾರ ಗೊತ್ತಿಲ್ಲ. ಅವ್ರು ಒಟ್ಟು ಕಾಯಿಪಲ್ಲೆ, ನಾನ್ ವೆಜ್ ಗೀನ್ ವೆಜ್ ಕಡಿಮೆ ಮೊದಲು ತಿಂತಿದ್ರು. ಆದ್ರೆ ಕಾಯಿಪಲ್ಲೆ ಅವ್ರು ಬಂದಿಂದ ನೋಡಮ್ಮ ಹೇಳ್ತಾರೆ.
ರೊಟ್ಟಿ ಕಾಯಿಪಲ್ಲೆ.
ಕಾಯಿಪಲ್ಲೆ ಬಗ್ಗೆ ಒಂದು ಸ್ವಲ್ಪ ಕೇಳ್ತೀನಿ, ಕಾಯಿಪಲ್ಲೆ ತಿಂದರೆ ಹೆಂಗೆ, ನಾನ್ ವೆಜ್ ತಿಂದರೆ ಹೆಂಗೆ ಅಂತ ಹೇಳಕತ್ರ ಭಾರಿ ಹೇಳ್ತಾರೆ. ಅವ್ರಿಗೆ ಒಳ್ಳೆ ಬಂದಿಂದ ಸ್ವಲ್ಪ ಈ ಲಾಗೊಳಗೆ ಜಾಸ್ತಿ ಮಾತಾಡ್ಸುಮ್. ಅವ್ರಿಗೆ ಬರಲ್ಲ, ಮಾತಾಡಲಿಲ್ಲ ಅಂದ್ರೂ ಜಾಸ್ತಿ ಮಾತಾಡ್ಸುಮ್. ಕ್ಯಾಮ್ರಾ ಐಡಿಯಾ ಹೆಂಗೆ ಗಪ್ಪ ಆಗ್ಬಿಡ್ತಾರೆ ಅವ್ರು. ನಾವು ಅದ್ರ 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 ಬಾಯಿ ನುಸ್ಕೋಬೇಕು.
ಊಟ ಊಟ ಮಾಡಿದಿ? ಊಟ ನಾಷ್ಟ ಆತ? ಚಹಾ ಕುಡ್ದಿ? ಚಹಾ ಆಯ್ತು, ನಾಷ್ಟ ಆಯ್ತಾ? ಹಾಂ, ನಿಮ್ಮವ್ವ ಮಾಡಿಕೊಟ್ಟಿಲ್ಲ ಏನ? ಇನ್ನೂ ಮಾಡಿಕೊಟ್ಟಿಲ್ಲ? ಹೇಳ್ತೀನಿ ಹೇಳ್ತೀನಿ ತಡಿ. ನೋಡ್ರಿ, ಈಗ ಬೆಡ್ ಎಷ್ಟು ನೀಟಾಗಿ ಮಾಡೀನಿ ನೋಡಿ. ಒಂದೇ ಒಂದು ನಿಮಿಷ ಒಳಗೆ ಕೆಡಿಸ್ಬಿಡ್ತಾನೆ ಅದನ್ನು, ಒಂದೇ ಒಂದು ನಿಮಿಷ ಒಳಗೆ. ಇವ ಒಬ್ಬ, ಈಗ ಈಕೆ ಒಬ್ಬ, ಇಬ್ಬರು ಕೂಡಿ ಕೆಡಿಸ್ಬಿಡ್ತಾರೆ ಈಗ ಅದನ್ನು. ಮತ್ತೆ ನಾ ಸೀದಾ ಮಾಡ್ಬೇಕು. ಅದು ಸೀದಾ ಮಾಡೋದು ಒಂದು ದೊಡ್ಡ ಕಷ್ಟ. ಆಯ್ತಾ?
ನೀ ಎಷ್ಟು ನಿಮಿಷ ತಗೋತದ ಮಾಡಕ್ಕೆ?
ನಾನಾ?
ಹಾಂ.
ಒಂದು 5 ನಿಮಿಷ.
5 ನಿಮಿಷ ತಗೋತೆ.
ಹಾಂ,
ನಾವು ಎಷ್ಟು ನಿಮಿಷಕ್ಕೆ ಹಾಳು ಮಾಡ್ತೀವಿ?
1 ನಿಮಿಷ 30 ಸೆಕೆಂಡ್.
ಹೌದಾ?
ಹಾಂ,
ನಾವು ಅಡುಗೆ ಎಷ್ಟು ತಾಸು ಮಾಡ್ತೀವಿ?
ಅಡುಗೆ ಮಾಡ್ತೀರಿ ಒಂದು 2 ತಾಸು, 1 ತಾಸು.
ಹಾಂ. ಹಾಂ, ಎಷ್ಟು ನಿಮಿಷಕ್ಕೆ ಖಾಲಿ ಆಗುತ್ತೆ?
ಅದು ಚಂತನ ಇರುತ್ತೆ ಹಂಗೆ ಇಟ್ರೆ.
ಆದ್ರೂ ಚಂತಾನೆ ಇರುತ್ತೆ ಇಟ್ರೆ, ಅಲ್ಲಿ ಹೋಗಿ ಮಕ್ಕೊಂಡಿಲ್ಲ ಅಂದ್ರೆ.
ಹ್ಞೂ, ತಿಂತೀವಿ, ಖಾಲಿ ಆಗುತ್ತೆ.
ಹಾಂ,
ಎಕ್ಸಾಂಪಲ್ ಕೊಡಕ್ಕೆ ಬಂದೆ ನೀನು ನನಗೆ.
ಹಂಗೆ.
ಅದಕ್ಕೆ ಎಲ್ಲದಕ್ಕೂ ಎಕ್ಸಾಂಪಲ್ ಹಂಗೆ ಇದಕ್ಕೆ ಮಾಡಬಾರ್ದು, ಅದಕ್ಕೆ ಅದಕ್ಕೆ ಹಂಗೆ ಕಂಪೇರ್ ಮಾಡಬಾರ್ದು. ಅದು ಅವ್ರ ಸ್ಥಾನದಾಗ ಅವಕ್ಕೆ ಬರೋಬ್ಬರಿ ಇರ್ತಾವೆ.
ನೀ ಯಾಕೆ ಹೇಳ್ತೀನಪ್ಪ?
ಮತ್ತೆ ದೀಪ ಮುಂಜಾನೆ ರೊಟ್ಟಿ ರೊಟ್ಟಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ. ಹಾಲು ತಂದಾರ 1 ಲೀಟ್ರ್. ನಿನ್ನೆ ಯಾರೇ ನಂದಿನಿ ಹಾಲು ಯೂಸ್ ಮಾಡ್ರಿ ಅಂತ ಕಮೆಂಟ್ ಮಾಡಿದ್ರಿ. ನುಗ್ಗಿಕಾಯಿ, ಹಾಂ,
ಟಮಾಟಿ ಸದೈತಿ ಈ ಮೆಂತೆ.
ಮೆಂತೆ, ಮತ್ತು ಏನು ಅಂಬ್ರಿಕಾಳು ಮತ್ತೆ ಹಾಕಾಕತ್ತಾಳ ರೊಟ್ಟಿ ಪುಟ್ಟ್ಯಾಗ ರೊಟ್ಟಿ.
ಈ
ಏಯ್, ನಿನ್ನೆ ಹಾಕಿನಲ್ಲೇ.
ತಾಟ್ಲೆ ಹಾಕ್ಬೇಕ್ರಿ.
ಅಂಬ್ರಿಕಾಳು ಸೋಸ್ತಾರಂತ. ಅಂಬ್ರಿಕಾಳು ಸೋಸಾಕತ್ತೀವಿ ನಾನು ನಮ್ಮಪ್ಪ ಯಾರೋ ಬಿಡಾವಲ್ಲ, ಅದಕ್ಕೆ ಎದ್ದೇಳ್ಬೇಕು ನಾ ಈಗ. ಸುಮ್ಮನೆ ಒಬ್ರು ಎತ್ಕೋರು ಎತ್ಕೊಳ್ಳೋರು ಬೇಕೋ ಬೇಕೋ ಅವನಿಗೆ. ಇಲ್ಲ 2000 ಇದನ್ನ ಗಾಡಿ ತೊಗೊಂಡ್ರೆ ಹಿಂಗೆ 2000 ಬೇಕು ಅವನಿಗೆ. ತಗೋರಿ ಮೇಡಮ್ ಅವ್ರ, ಸೋಸಿ ನೋಡಿ. ಮೆಂತೆ ಪಲ್ಯ ಸೋಸ್ಬೇಕನೀಗ.
ಹ್ಞೂ, ಸೋಸಲ್ಲ.
ಅವ್ವ ಹೆಂಗದ?
ಹ್ಞೂ, ಸೋಸಲ್ಲ.
ಟಂ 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 ಟಂ.
ನೋಡ್ರಿ.
ಜಳಕ ಮಾಡಿ ಜಲ್ದಿ ಪೂಜೆ ಮಾಡಿ ಊಟ ಮಾಡಿದ್ರೆ ಒಂದು ಅವ್ರಿಗೆ ಮುಂದೆ ಕೆಲಸ ಮುಂದಿನ ದಿನ ಚಲೋ ಆಗೋದು ಅವ್ರದ್ದು.
ಹಲೋ, ಹೇಳ್ರಿ. ಯಾವ್ರಿಗೆ ಹಚ್ಚಿದ್ರಿ ಸರ್?
ಪೂಜೆ ಮಾಡೇ ಊಟ ಮಾಡ್ತಾರೆ ಅವ್ರು. ಹಂಗೆ ಜಳಕ ಮಾಡಿ, ಜಳಕ ಮಾಡ್ಲಾರ್ದ ಉಣ್ಣಲ್ಲ.
ಜಳಕ ಮಾಡಿ ಪೂಜೆ ಮಾಡಿ ಊಟ ಮಾಡೋದು ಅವರು.
ಏ ಅಲ್ಲ.
ಹ್ಞೂ, ನಾ ಒಂದೇ ದೀಪ ಹಚ್ಬೇಡ್ರಿ ಅನ್ನಕತ್ತಿದ್ರಿ ನೋಡ್ರಿ ನಮ್ಮ ಅವ್ರು. ಎರಡು ದೀಪ ಇಟ್ಟು ಒಂದೇ ದೀಪ ಹಚ್ಚಾರ.
ಎರಡು ದೀಪ ಇದ್ರು ಒಂದೇ ದೀಪ.
ಒಂದೇ ದೀಪ ಹಚ್ಬೇಕು.
ಒಂದು
ನಮ್ಮೂರ್ ಕಡೆ ಎಲ್ಲ ಒಂದೇ ದೀಪ.
ಒಂದು ದೀಪ ಹಚ್ಚೋದ್ರಿಂದ ಏನು ಪ್ರಯೋಜನ? ಎರಡು ದೀಪ ಹಚ್ಚೋದ್ರಿಂದ ಏನು ಪ್ರಯೋಜನಪ್ಪ?
ದೀಪ ದೀಪ ಒಂದ.
ಈ ದೀಪತ್ತಿ ಹಚ್ಕೊಳ್ಳೋದ್ರಿಂದ ಏನ್ ಪ್ರಯೋಜನ? ಮಾರಿಗೆ ತಿಕ್ಕಾಕತ್ತ ದೀಪತ್ತಿ. ಹಾ.
ಇವತ್ತೆ.
ಹಾ, ಮಾರಿಗೆ ಹಚ್ಕೊಂಡ್ರೆ ಏನಾಗತ್ತ ದೀಪತ್ತಿ?
ಇದು ಗೋಮಾತೆ ಸೆಗಣಿ ಇದು. ಇದು ಮುಖದ ಮ್ಯಾಗ ಎಲ್ಲ ಇದ್ದ ದಾರಿದ್ರ್ಯಗಳ ಹೋಳಾಕವ ನೋಡು ಇವತ್ತಿ ಹಚ್ಚೋದ್ರಿಂದ. ಇವತ್ತಿ ಅಂದ್ರೆ ಏನು ತಿಳ್ಕೊಂಡ್ರಿ ನೀವು?
ಇದು ರುದ್ರಾಕ್ಷಿ ಹಾಕೊಂಡಿ ಅಲ್ಲಿ ಕೊಳ್ಳಾಗ, ಅದು ಇದಕ್ಕ ಹಿಂಗೆ ಹೊಡ್ಕೋ ಪಟ್ಟ ಬಸವಣ್ಣಂಗತೆ. ಒಬ್ರು ಯಾರೋ ಕಮೆಂಟ್ ಹಾಕಿದ್ರು ಬಸವಣ್ಣ ಅಂತ. ಅಯ್ಯೋ.
ದೀಪ.
ಓಡ್ರಿ.
ಎರಡು ದೀಪ ಹಚ್ಚಕ್ ಹೋದ್ರ ನಿಮ್ಮ ಮಾತು ಕೇಳಿ ಹತ್ತಲಿಲ್ಲ ಅದು.
ಹಾಂ. ಹೌದ್ರಾ?
ಒಂದೇ ಹತ್ತುತ್ತ.
ಏನ್ ಏನ?
ಬೆಂಗಳೂರಾಗ ದೇವ್ರ ಅಂಜಿ, ಬೆಂಗಳೂರು ಮಂದಿಗೆ ಅಂಜಿ ಕಪಾಟ್ಯಾಗ ಹೋಗ್ಕೊಂಡ್ಬಿಟ್ಟವ.
ಕಪಾಟ್ನಾಗ ಹಾಕೊಂಡ ದೇವ್ರು.
ಈ ಕಪಾಟ್ ತೆಗೆದ ಜಲ್ದಿ ಮುತ್ರಪ್ಪ ಯಪ್ಪ, ಬೆಂಗಳೂರು ಮಂದಿ ಐತಿಲ್ಲ ಅಂತ ದೇವ್ರ ಸದ್ಯಕ್ಕೆ ಅಂಜವ್ ಬೆಂಗಳೂರು ಮಂದಿಗೆ.
ದೇವ್ರ ಅಂಜಿ ಕಪಾಟ್ನಾಗ ಹಾಕೊಂಡು. ಅಲ್ಲಿ ಊರಾಗ ಎಲ್ಲಿರ್ತಾವ ದೇವ್ರು?
ಊರಾಗ ಬೈಲಿರ್ತಾವ. ಊರಾಗ ದೇವ್ರಿಗೆ ಅನ್ಸಾರ, ಇಲ್ಲಿ ಮನುಷ್ಯರಿಗೆ ಅನ್ಸ್ತಾವ ದೇವ್ರು. ಇಲ್ಲಿ ಸಂಸ್ಕೃತಿ ಏನೋ ಉಳ್ದಿಲ್ಲ ಇಲ್ಲಿ. ಏನು ಕೇಳಬೇಡ. ಅದು ಮುಂಜಾನೆ ಅಂತೂ ಬಸ್ ಸ್ಟ್ಯಾಂಡಿಗೆ ಬರ್ತಾವು, ಎಣ್ಣೆ ಯಾವ್ದು ಗಂಡು ಯಾವ್ದು ಪೂಜೆ ಕಡೆ.
ಮುಂಜಾನೆ ತರಕಾರಿ ತರಕ್ ಹೋಗ್ಯಾರಲ್ಲ, ನೋಡ್ಯಾರ ಅವರು, ಹೆಣ್ಣು ಯಾವ್ದು ಗಂಡು ಯಾವ್ದು ಗೊತ್ತಾಗಲಿಲ್ಲ.
ಬರ್ರಿ. ಇಲ್ಲಿ ಹನುಮಪ್ಪ ಅದಾನ. ನೀವು ಚಿಕನ್, ಬರ್ಗರ್, ಮಟನ್ ತಿಂದು ಅವ್ನ ಈ ಕೈಯಾಗ ಹಿಡಿದು ಹಿಂಗೆ ಮಾಡೋದು. ಈ ಗಂಟೆ ತೆಗೀರಿ ಮೊದಲು.
ಜಳಕ ಮಾಡ್ತೀವಲ್ಲ.
ಜಳಕ ಮಾಡೋ ನಾಲ್ಕು ನಮ್ಮ ಕಡೆ ಹಂಗೆಲ್ಲ ಮಾಡ್ಬಾರ್ದು ಪದ್ಧತಿ. ಗಂಟೆ ತೆಗೀರ ಅದನ್ನ ಫಸ್ಟ್.
ಮತ್ ದೇವ್ರ ಪೂಜೆನೆ ಮಾಡ್ತೀವಿ ಚಿಕನ್ ಮಟನ್ ತಿಂದು.
ಅದಕ್ಕೆ ಹೇಳೋದು, ಹನುಮಪ್ಪ ಊರ್ ಬಿಟ್ಟು ನಿಮ್ಮಂಥ ಲೂಪರ್ ಸುಳ ಮಕ್ಕಳ ಸಲ ಅಂತ ಹೊರಗಿರ್ತಾನ ಅವ್ನು ಅಂಜಿ.
ಮರ ಒಂದು ಕಾಲಿಗೆ ನೀರಿನ ಗೊಳ್ಳೆ ಆಗೈತಿ. ಎದಕ್ಕಾಗೈತಿ, ಹೆಂಗಾಗೈತಿ ಗೊತ್ತಾಗವಲ್ತು. ಯಾವಾಗ ಮಾಡ್ಕೊಂಡು ಹೇಳಕ್ ಬರಲ್ಲ ನೀ ಏನ್ರ ಆದ್ರ ಮುಚ್ಕೊಂಡು ಕುಂದಿರ್ತಾನ ಮಗ.
ಯಾನ್ ಮಾಡ್ಕೊಂಡಿ ಪಪ್ಪ ನೀವು? ಹಾಂ.
ನೀರಿನ ಗುಳ್ಳಿ ಮಾಡ್ಕೊಂಡು ನೋಡಿ.
ಹೆಂಗಾಗೈತಿ ಇದು ಗುಳ್ಳಿ? ನೀರಿನ ಗುಳ್ಳಿ ಹೆಂಗಾಗೈತ್ಲಿ ಮಗನೇ?
ಎಲ್ಲಿ ನೀರಿನ ಗುಳಿ?
ಕಾಲಿಗೆ ಆಗೈತ್ರಿ ಹಂಗಾರಿಗೆ ಸಣ್ಣ.
ಬರ್ಗರ್ ತಿಂತೀರಿ ಅಲ್ಲ ಅದು ಏನು ಯಾವಾಗಾರ ಒಂದ್ಸಲ ಗಂಟೆ ಬೀಳ್ತೀರವ ಬರ್ಗರ, ಪಾಲಕ್ ಪನ್ನೀರ, ಆ ಪನ್ನೀರ, ಈ ಪನ್ನೀರ ಅಂತ ದಗದಿಲ್ಲ ಬಗ್ಸಿಲ್ಲ ಅಂಥವೆಲ್ಲ ತಿನ್ಬಾರ್ದಂತ 100 ಸಲ ಹೇಳಿ.
ಯಾವಾಗ ಒಂದ್ಸಲ ಅಷ್ಟೇ ತಿಂತೀವ್ರಿ ಬರ್ಗರ್ ಚಿಕನ್.
ಮೆಂತ್ಯ ಪಲ್ಯ ಅಂಥದ್ದು ಇಂಥದ್ದು, ಅಂಬ್ರಿ ಕಾಳು ಇಂಥವು ಕಾಳು ಪಲ್ಯ.
ಬರ್ಗರ ಚಿಕನ್ ತಿಂದ್ರೆ ಏನಾಗತ್ತೆ? ಕಾಯಿಪಲ್ಯ ತಿಂದ್ರೆ ಏನಾಗತ್ತೆ?
ಬರ್ಗರ, ಚಿಕನ್, ಕಾಯಿಪಲ್ಯ ತಿಂದ್ರೆ ಜಲ್ದಿ ನೋಡ್ಕೊಂಡು ಹೋಗ್ತಾರ 40-50 ವರ್ಷಕ್ಕೆ.
ಕಾಯಿಪಲ್ಯ, ಜವಾರಿ ಊಟ, ಜವಾರಿ ರೊಟ್ಟಿ ಇಂಥದ್ದೆಲ್ಲ ಊರಂದು ಹಳಿ ಪದ್ಧತಿ ಅವ್ನು ತಿನ್ಬೇಕು. ಅಂಥದ್ದು ಬಿಡ್ತೀರಿ, ಹೋಗಿ ಬರ್ಗರ್ ತಿಂದೆ. ಅದೇ ರೊಕ್ಕ ತೆಗೆದಿಟ್ಕೊಂಡು ತಿನ್ರಿ, ನೋಡಿ ಎಷ್ಟು ಹಿತ ಆಗುತ್ತೆ ಮನುಷ್ಯಾಗ.
ಬೇಯಿಸಿಡ್ತಾರೆ ಅವ್ರು ನಮ್ಗೆ. ರುದ್ರಾಕ್ಷಿ ಮೈ ಮೇಕಪ್ಪ, ರುದ್ರಾಕ್ಷಿ ಅಲ್ಲಿದ ಅನಿಸ್ತು.
ರುದ್ರಾಕ್ಷಿ ಮಹಿಮ ಕೇಳುವಂಥ ಯೋಗ್ಯತೆ ನಿನಗಿಲ್ಲದು. ನಾನಾನು ಪುರುಷರಿಗೆ ಸಿಕ್ಕಿಲ್ಲ ಅದು.
ನಿನಗೆ ಸಿಕ್ಕೈತಲ್ಲ ಮತ್ತೆ.
ಹಾಂ, ನಾನು ಸಿಕ್ಕೈತಿ, ಅದು ನಮ್ಮ ಪುಣ್ಯ.
ಹಾಂ.
ಹಾಂ.
ಈಗ ಅಂಗಡ್ಯಾಗ ರೊಕ್ಕ ಕೊಟ್ಟು ಹೋಗಿ ತಗೊಳ್ಳೋ ಹಾಕೊಳ್ಳೋದು.
ಬಸ್ ಅದು ಎಲ್ಲರಿಗೂ ಸಿಗುತ್ತೆ. ಅಂಗಡಿಯಾಗ ರೊಕ್ಕ ಕೊಟ್ಟು ಸಿಗಾಕ ಮನಸ್ಸು ಪ್ರೀತಿ ಸಿಗ್ಬೇಕಲ್ಲ, ಹಾಕೋಬೇಕಂತೇಳಿ.
ಹಾಂ.
ರುದ್ರಾಕ್ಷಿ ಸಿಗ್ತಾವಿಲ್ಲ ಎಲ್ಲರಿಗೂ.
ಹ್ಞೂ.
ನಿನಗೆ ಸಿಗ್ತಾವ, ನಿನ್ನಂತೆ ಹಾಕೊಳಕ್ ಮನ್ಸೈತೆ ನಿನಗಿಲ್ಲ.
ಹ್ಞೂ.
ಬಸವಣ್ಣ ನಿನ್ನಂತೆ ಬರಕ್ ಒಲ್ಲೆ ಅಂತಾನವ.
ಹ್ಞೂ.
ನಮ್ಮಂಥವ್ರಂತೆ ಇರ್ತಾನವ.
ನಿಮ್ಮಂತಾರಂತೆ ಬಸವಣ್ಣ ಇರ್ತಾನ.
ಹ್ಞೂ.
ಏನೋ ಬಸವಣ್ಣ ಆಗಿಬಿಡು.
ಮತ್ತು ಬಸವಣ್ಣದಲ್ಲೇ ಹಿಂಗೆ ಅದೀವಿ. ಇರ್ಲಿಕ್ಕಪ್ಪ ಅಂತಂದ್ರೆ ಹೋಗಿದ್ವಿ ನಾವು ದಾರು ಪಾರು ಕುಡ್ಕೊಂತ ಎಲ್ಲ ಇದು ಮಾಡ್ಕೊಂತ ಊರು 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 ತಿರುಪಿ ಹತ್ಕೊಂತ.
ಹ್ಞೂ.
ಆ ಭಗವಂತನ ನೆನಪಿದ್ದಲ್ಲಿ ಒಂದು ಸ್ವಲ್ಪ ದಿವಸ. ಇದೇನು ಮೆಂತ್ಯ ಪಲ್ಯ ನೀ
ಹಾಂ.
ತೊಂಬ ರುಚಿಯಾಗಿ ಅಂತಿಪ್ಪ ರೊಟ್ಟಿ.
ಹಾಂ ರೀ, ರುಚಿ ಆಗ್ಯಾವ ರೀ.
ಮತ್ತು ಅಕ್ಕಿ ಹಾಕಿ ಮಾಡಿದ್ರೆ ಏನು, ಅಕ್ಕಿ ರೊಟ್ಟಿ ಮಾಡ್ದೇನು, ಇದೇನು ಎರಡು ಒಂದ?
ಭರ್ಜರಿ ಭೋಜನ.
ಹ್ಞೂ, ಹಾಕಿ ಅಂಬ್ರಿಕ ಇಂಥ ಸಂತಿ ಮಾಡ್ಕೊಂಬ ಅಂತೇನು ನೀನು ಲೋಪರ್ ಸುಳೆ ಮಗ ತಪ್ಪದ ಗಡಿ ತಂದಾನ.
ಏನು ತಂದಿನಿ? ಏನು ತಂದಿನಂತ?
ತಪ್ಪಲ್ಗಡ್ಡಿ.
ಅದು ಅಂಬ್ರಿಕಾಳು ಪಾಚಿ ತೊಗೊಂಬಂದಿ ಅಲ್ಲ ಮ್ಯಾಗಿನ ಸಟ್ಟಿ.
ಇಲ್ಲಿ ಹಿಂಗೆ ಸಿಗ್ತಾವ. ನಾನು ಊಟ ಮಾಡಕತ್ತೀನಿ, ತಡ್ಕೊಳಕ್ಕಾಗಲಿಲ್ಲ. ದೀಪ ಕುಂತಾಳೆ ಈಗ. ದೀಪನು ನಾವು ಎತ್ಕೋತೀನಿ, ಊಟ ಮಾಡ್ತಾ. ರೊಟ್ಟಿ ಮಾಡ್ಯಾಳ, ಮಟನ್ ಸಾರು ಐತಿ ನಿನ್ನಿದ್ದು, ಬೇಳೆ ಸಾರು ಐತಿ, ರೈಸ್ ಐತಿ, ಮೆಂತ್ಯ ಪಲ್ಯ ಐತಿ, ಇದ್ರೊಳಗೆ ಅಂಬ್ರಿಕಾಳು ಪಲ್ಯ ಐತಿ,
ನುಗ್ಗಿಕಾಯಿ ಸಾರು.
ನುಗ್ಗಿಕಾಯಿ ಸಾರು. ಇಷ್ಟು ಥರ ಮಾಡ್ಯಾಳ ಇವತ್ತು ಮುಂಜಾನೆ. ನಾವಿದ್ವಿ ಅಂದ್ರೆ ಹಾಂ ತಗೋ ಅವಲಕ್ಕಿ ಜಲ್ದಿ ಮಾಡಿ ಭಾಳ ಥರ ಮಾಡಿ ತಗೋ ಅವಲಕ್ಕಿ ಕಲ್ಸು, ಹೊಡಿ, ಮೊಸರು ಹಾಕು, ಎದ್ದೇಳ.
ಜಲ್ದಿ ಮಾಡಿನಿಲ್ಲ. ಹ್ಞೂ. ಇದೇ ಬೆಸ್ಟ್.
ಹ್ಞೂ.
ಮುಂಜಾನೆ ರೊಟ್ಟಿನ ಉಣ್ಬೇಕು.
ನಾವು ಬೇಸರ ಮಾಡ್ಕೋತೀವಿ ಮಾಡಕ್ಕೆ ನಿಂತ್ರೆ 2 ನಿಮಿಷದ ಕೆಲಸ ಅದು.
ಹೌದೇನಿಲ್ಲ ನಾನು.
ಎಲ್ಲರೂ ಹಂಗೆ ಮಾಡಕ್ಕೆ ಬೇಸರ ಮಾಡ್ಕೋತಾರೆ, ಮಾಡಕ್ಕೆ ನಿಂತ್ರೆ ಭಾಳ ಹೊತ್ತಿನ ಕೆಲಸ ಅಲ್ಲ ಯಾವುದಾದ್ರೂ ಅಷ್ಟೇ. ಊಟ ಮಾಡೋಂಬರ್ರಿ.
ಅದಕ್ಕೆ ಹಿರಿಯರು ಇರ್ಬೇಕು ಮನ್ಯಾಗ,
ಅದಕ್ಕೆ ಹಿರಿಯರು ಇರ್ಬೇಕು ಮನ್ಯಾಗ, ಸೋಂಬೇರಿ ಇಲ್ಲ ಅದಲ್ಲ ಹಿರಿಯ.
ಇಲ್ಲಾಂದ್ರೆ ಸೋಂಬೇರಿಗಳಾಗಿ. ಇವನ ಹಿರಿಯ.
ಹ್ಞೂ, ಮತ್ತು ಇವನೇ ನಮಗೆ ಹಿರಿಯ. ಈಗ ಒಂದು ಇದು ಆರ್ಡ್ರ್ ಮಾಡಿದ್ದೆ ಆರುನ್ ಸಂಬಂಧ, ಗೊಂಬಿಗತ್ತೆ, ಅದ್ರಾಗ ಮನ್ಸಾಕ ಹಿಂಗೆ ಬಂದೈತಿ ಆರ್ಡ್ರ್. ನೋಡೋಣ ಹೆಂಗೈತಿ. 6 month 7 month baby ಇದ್ರೆ ಯೂಸ್ ಆಗುತ್ತೆ ನಿಮಗೂ. ನಾನು ಆಫರ್ ಒಳಗಿತ್ತು, ಮುಂದೆ ಜಾಸ್ತಿ ಆಗುತ್ತೆ ಅಂತ ರೇಟ್ ಈಗ ತರ್ಸೀನಿ, ಮುಂದೆ ಯೂಸ್ ಮಾಡಕ್ಕೆ ಬರ್ತದೆ. ಓ ಇಲ್ಲಿ ಇಡು ಅಂದಿನಿ, ಅಣ್ಣ ಇಲ್ಲಿಟ್ಟು
PPK.
ಹೊಸ್ಸು ತಂದು ಹಾಕ್ಯಾರ ಅವನ ಮೇಲೆ, ನಿಂದರ ಇಲ್ಲ ಅಂತ.
ಏನು ಸುಮ್ಮ ಇರ್ತಿಲೇ ಮಮ್ಮಾಟೆ, ಏ ಮಮ್ಮಾಟೆ ಮಮ್ಮಟೆ ಮಮ್ಮಟೆ ಅಂದ್ರೆ ಹೂ ಅಂತಿದ್ರಂತ. ನೋಡಿ ಇಲ್ಲಿ ಮಮ್ಮಟೆ ಹೆಂಗೆ ಮಾಡ್ತ. ಮಮ್ಮಟೆ ಮಮ್ಮಟೆ ಮಮ್ಮಟೆ.
ಇಲ್ಲಿನ ಅಂಬಾರಿ ಅಂತ ಮಾಡೋಣ.
ಮಮ್ಮಟೆ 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 ಮಮ್ಮಟೆ.
ಮಮ್ಮಟೆ ಅಂದ್ರೆ ಏನಂತ ಹೇಳ್ತಾರ?
ಮಮ್ಮಟೆ ಅಂದ್ರೆ ಏನಂತ ಕೇಳ್ತೀರಿ ಸ್ವಲ್ಪ ಮಂದಿ. ಮಮ್ಮಟೆ ಅಂದ್ರೆ ಏನಂತ ಹೇಳ್ತಾರೆ ನೋಡ್ರಿ.
ಮಮ್ಮಟೆ ಅಂದ್ರೆ ಅದು ಪ್ರೀತಿನ ಕರಿತೀವಲ್ಲ ಮೊಮ್ಮಕ್ಕಳನ್ನ, ಅದಕ್ಕೆ ಮಮ್ಮಟೆ ಅನ್ನೋದು.
ಹಾಂ, ಅದೇ
ಇದು ನಮ್ಮ ಉತ್ತರ ಕರ್ನಾಟಕದ ಭಾಷೆ ಅಂತಾರೆ. ಅತಿಯಾಗಿ ಪ್ರೀತಿ ಹೆಚ್ಚಾತಂದ್ರೆ ಮಮ್ಮಟೆ. ವಜ್ಜಿರ್ಲೆ ವಜ್ಜಿರ್ಲೆ ಮಮ್ಮಟೆ. ಕುಂಡಿ ಕಡಿತೈತಿ ಅದು ಸಣ್ಣಗ, ಕುಂಡಿ ಕಡಿತೈತಿ. ಅಜ್ಜಿ.
ಇಲ್ಲೇ ಒದರಾಕತ್ತೈತಿ ನೋಡ್ಲಿ ಅರುಣಿಂದ.
ಹಿಡ್ಕರ್ಲೆ ಅಲ್ಲಿ, ಹಿಡ್ಕರ್ಲೆ ಅಲ್ಲಿ ಮಮ್ಮಟೆ ಅಂತ
ಅರುಣ್ ಆಟಿಕೆ ಸಮಾನ ನೋಡ್ರಿ. ಹುಡುಗಿ ಆಗಿದ್ಲ ಅಂದ್ರೆ ಮನೆ ತುಂಬ ತುಂಬಿರ್ತಿದ್ದು, ಈಗೇನು ಬೇಕಾಗಿಲ್ಲ ಭಾಳ.
ವಜ್ಜಿರ್ಲಿ.
ಗಾಡಿ ಒಳಗೆ ಹಚ್ಚಂತ ಚಾವಿ ಹೋಗಿದ್ದೀನಿ ಇಲ್ಲಿಂದ. 3-4 ತುಣುಕಾಗೈತೆ ಚಾವಿ, ಕ್ಯಾಚ್ ಹಿಡಿಲಿಲ್ಲ, ಬಿಟ್ಟು ಬಿಟ್ಟ. ದಾರದ್ದಿತ್ತದು ಚಾವಿ, ಹಿಂಗೆ ಜಕ್ಕುದು ಒಡೆದೋತದು. ಈಗ ಬಂದರು ರಾಜಾರಾಣಿ, ಅವ್ರ ಸಂಬಂಧ ವೇಟಿಂಗ. ನಮ್ಮ ಪಪ್ಪ ಹೋಗ್ತಾರೆ ಇವತ್ತ, ಮತ್ತೆ ಬರ್ತಾರೆ ದೀಪಾವಳಿ ಆಗಿಂದ. ಇವತ್ತು ಹೊಂಟಾರ.
ಪಕ್ಕ ಇಲ್ಲಿ ಬಂದು ಚಲೋತ್ನಾಗ ಸಂತಿ ಮಾಡ್ಕೊಂಬರ್ರಿ ಅಂತ ರೊಕ್ಕ ಕೊಟ್ಟಿರ್ತಾನ. ನಿಮ್ಮ ಅವ್ವನ ಕೈಯಾಗ ನಾ ರೊಕ್ಕ ಕೊಡ್ತೀನಿ, ಈಗ ಹೋಗು ಚಲೋ 1 ಕಿಲೋ ಬದ್ನಿಕಾಯಿ, 1 ಕಿಲೋ ಟಮಾಟೆ ಹಣ್ಣು ಚಲೋ ಎಲ್ಲ ತೊಗೊಂಬ ಅಂತ ನಾ ಕೊಟ್ಟು ಕಳ್ಸಿರ್ತೀನಿ. ನಿಮ್ಮವ್ವ ಏನು ಮಾಡ್ತಾಳೆ, ಬಂದು ಎಲ್ಲ ಸಾಯಂತಿ ಮುಗಿದ ಮ್ಯಾಗ ಕೊಳತು ಬದ್ನಿಕಾಯಿ ತೊಗೊಂಡು ಹೋಗಿ, ಕೊಳತದ ಟಮಾಟೆ ಹಣ್ಣು ಅಂತೀವಿ ಎಲ್ಲ ಕೊಳತು ತೊಗೊಂಡು ಹೋಗಿ ಅಡುಗೆ ಮಾಡಿದ್ರೆ ಚಲೋ ಆಗುತ್ತನ, ಅದು ಹೊಲಸು ನಾರ್ತದು. ಹಂಗೆ ಪರಮಾತ್ಮ ಸಂತಿ ಕೊಟ್ಟಿರ್ತಾನೆ, ಚೀಲ ಚಲೋ ಹೊತ್ನ್ಯಾಗ ಸಂತಿ ಮಾಡ್ಕೊಂಬ ಅಂತ. ನಾವು ಎಂತಾದ್ರ ಈ ದಾರುದು ಇದು ಸಂತಿ ದಾರು ಕುಡಿದು ಒಂದು ಯಾರ ಮನಿಯಾರ ಮುರಿದು, ಯಾರಾರ ಮತ್ತೊಬ್ರು ಅಣ್ಣ ತಮ್ಮರು ಜಗಳ ಹಚ್ಚಿ ಯಾರ್ದಾರ ಆಸ್ತಿ ಎತ್ತಿ ಹಾಕಿ ನಾವು ಸಾಯ್ತಿ ನೋಡು. ಚಿತ್ರಗುಪ್ತನ ಕೈಯಲ್ಲಿ ಯಾಕಿರ್ತ? ಜಟ್ಟಪ್ಪ ಪುಡ್ಜಾರಿ ಎಲ್ಲಿ ಅದನ್ನು ಬರಲಿ. ಹಾಂ, ಓ ಈ ಚಿತ್ರಗುಪ್ತ ಇವನ್ ಕೇಳ್ತಾನ, ಯಮನ್ ಕೇಳ್ತಾನ, ಏನು ಮಾಡ್ಬೇಕು ಇವಾಗ? ಎರಡು ಕೂರಿಗೆ ಆಸ್ತಿ ಎತ್ತಿ ಹಾಕ್ಯಾನ್ರಿವ, ಒಂದು ಮನೆ ಏನೈತಿ, ಒಂದು 2-3 ಮನೆ ಇಸು ಮನೆ ಮುರಿದು ಇಲೆಕ್ಷನ್ ತಿಂತ ಡಬ್ ಗೆಡಿವಿ ಎಲ್ಲರನ್ನೂ ಸತ್ಯನಾಶ ಮಾಡ್ಯಾನ್ರಿ. ಆಯ್ತಪ್ಪ, ಈಗ ನೋಡ್ಬೇಕು, ಮತ್ತೆ ಲಿಸ್ಟ್ ನೋಡ್ತಾರೆ ನಂದು, ಏನು ಮಾಡ್ಬೇಕು ಇವಾಗ? ಈ ಜನ್ಮದಾಗ ಇವನ್ನ ಹಂದಿ ನಾಯಿ ಮಾಡಿ ಕೈ ಬಿಟ್ಬಿಡಂತ. ಪುಣ್ಯದ ಮಾಡಿದ್ದೆ ಅಂದ್ರೆ ಮರು ಜನ್ಮ ಕಾಣ್ತಿ, ಪುಣ್ಯದ ಮಾಡ್ಲಿಕ್ಕಂದ್ರೆ ನಿನಗೆ ಮರು ಜನ್ಮ ಇಲ್ಲ.
ನೀ ಬೇಕಾದಲ್ಲಿ ಹೋಗಿ ತಿಳ್ಕೊ, ನೀ ಯಾರನ್ನಾರು ಹೋಗಿ ಕೇಳು. ಹಂದಿ ಮಾಡಿ ನೀನು ಸುಡು ಸುಡು ಎಣ್ಣೆಗ ಹಿಂಗೆ ಬಜಿ ಕರ್ತಾ ಹಿಂಗೆ ಕರಿತಾರೆ, ಹಿಂಗೆ ಕರ್ದು ಹಿಂಗೆ ಎತ್ತಿ ಹೋಗುದು ಹಂದಿ ಮಾಡಿ ಒಗದು ಬಿಡ್ತಾನೆ. ನಿನಗೆ ಮೊದಲ ಹೋಗುವ ಹೊತ್ನ್ಯಾಗ ನರ್ಕದ ಬಾಗ್ಲ ಸ್ವರ್ಗದ ಬಾಗ್ಲ, ಈಗ ಮನಿಗೆ ಬಾಗ್ಲ ಹೆಂಗದ ಹಿಂಗೆ ಎರಡು ಬಾಗ್ಲು ಇರ್ತಾವೆ, ಅಲ್ಲಿ ದ್ವಾರ ಬಾಗ್ಲು ಇರ್ತಾರೆ. ನೀನು ಪಟಕ್ ನೋವು ಮ್ಯಾಗ ಎತ್ತಿ ನೀ ಹಿಂಗೆ ಹೋಗುವ ಹೊತ್ನ್ಯಾಗ ತಡಿ ಅಂತಾರೆ, ಕೂನ ತೋರ್ಸಂತಾರೆ. ಮೊದಲ ಏನು ಕೂನ ಬೇಕಲ್ಲ, ದೀಕ್ಷಾದ ಲಿಂಗದ ಕೂನ ತೋರ್ಸಂತಾರ. ನಿನಗೆ ಲಿಂಗ ದೀಕ್ಷೆ ಆಗೈತಿ ಇಲ್ಲ, ಪರಮಾತ್ಮನ ಸ್ವರೂಪ ನೀನು ಅಂದ್ರೆ ಪರಮಾತ್ಮನ ಶಿಷ್ಯ ನೀನು, ದೀಕ್ಷೆ ಆಗೈತಿ ಅಂದ್ರೆ ಇಲ್ಲಪ್ಪ ಅಂತಂದ್ರೆ ಕಡೆ ನರ್ಕದ ಬಾಗ್ಲಾಗ ಹೋಗಂತಾರೆ. ನರ್ಕ ಅಂತಾರಲ್ಲ ಅಲ್ಲಿ, ಆ ಬಾಗಿಲು ಬೇರೆ ಇರ್ತತ್ತ, ಈ ಬಾಗಿಲು ಬೇರೆ ಇರುತ್ತೆ. ಅಗ್ದಿ ಚಲೋ ಮಾಡಿದೆ ಅಂದ್ರೆ ನಾಲ್ಕು ಮಂದಿಗೆ ಒಳ್ಳೇದು ಮಾಡಿ ನೀವು ಉಪವಾಸ ಬಿದ್ದು ಮತ್ತೊಬ್ಬರನ್ನ ಉಣಿಸಿ, ನಿನ್ನಿಂದ ಮಂದಿಗೆ ಅನ್ಯಾಯ ಆಗಿರಬಾರ್ದು, ಮಂದಿಯಿಂದ ನಿನಗಾಗಿ ನಿನಗೆ ಮತ್ತೆ ಮರು ಜನ್ಮಕ್ಕೆ ಕಳಿಸ್ತಾನೆ ಪರಮಾತ್ಮ. ಈ ಜನ್ಮಕ್ಕೆ ಈ ಜಟ್ಟೆಪ್ಪದಿ ಅಲ್ಲ, ಜಟ್ಟೆಪ್ಪನ ಮರಿಮಮ್ಮಗನ ಹೊಟ್ಟಿಲೆ ನೀ ಕಿರಿಮಮ್ಮಗಾಗಿ ಹುಟ್ಟಿ ನಿನಗೇನು ಹೆಸರು ಇಡ್ತಾರೆ ನೋಡಿ ಜಟ್ಟೆಪ್ಪ ಅಂತ, ಅವನೇ ಅಲ್ಲಿ ಹುಟ್ಟಿ ಬಂದಿರ್ತಾನೆ. ನಿಮ್ಮಂಥ ಪಾಲ್ತು ಸುಳೆ ಮಕ್ಕಳು ಜೋಡಿ ಏಟ್ ಚಂತನ ಹೋಗ್ಕೊಂಡ್ರು ನೀವು ಆಟ ನಾ ಮತ್ತೆ ಕೈಚೀಲ ತೊಗೊಂಡ್ ಮುಂದೆ ಅದಕ್ಕೆ ಆತು ಹೋದ್ರು ಅದು ನೋಡಿ ನಮ್ಮಪ್ಪ ಅಂತ ನಿಂತು ಬಿಡೋರು ನೀವು. ಆಗ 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 ಓನ ನೀನು, ಓನ ನೀನು, ಆಗ ಆಗ ಏ ದೀಪಾ ಆಗ ಈಗ ನಳ ಪಳ ಬೈಕ್ ಬೇಕಾಗ ಇಲ್ಲಿ ಐತ್ ನೋಡಗ. ನೀರು ಕುಡಿಯೋರು ಇಲ್ಲಿ ಕುಡ್ರಿ, ಕುಡ್ರಿ ಇಲ್ಲಿ ನೀರು, ಇಲ್ಲಿ ನೀರು ಕುಡ್ರಿ, ಇಲ್ಲಿ ಇಲ್ಲೇ ನೀರು ಕುಡಿಯಕ್ಕೆ ಬರ್ರಿ ನೀವು.
ಟ್ಯಾನ್ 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 tan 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 ಚಂದ ಮಾಮ. ನಗಸೆ ಅವನಿಗೆ, ನಗಸ ಅವನಿಗೆ.
ಆರು ಆರು ಆನ ಆನ ಆನ.
ಆರು ಆರೂರು ಮುತ್ತೇನೆ ಕಾಣ ಬರೀ ಲಾಗ್ ಒಳಗೆ ಅವ್ರದೇ ಇದು ಲಾಗ್ ಪೂರ. ಇಲ್ಲೋಡ್ರಿ ಇಲ್ಲೋಡ್ರಿ, ನಮ್ಮ ಪಪ್ಪ ಹೊಂಟಾರ.
ಹಿಡ್ಕೋ.
20 ರೂಪಾಯಿ.
ಹಿಡ್ಕೋರ್ಲೆ ಮೊಮ್ಮಟ್ಟೆ.
ಏ ಏಟತ್ತಾರ್ರಿ?
ಕಾಣಕತ್ತಿಲ್ಲನ್ರಿ ಅವನಿಗೆ.
ಹಿಡ್ಕೋ ಹಿಡ್ಕೋ.
ಬಾಯ ಹಾಕತ್ತ ನೋಡ ಸೀದಾ.
ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಹಾ.
ಈ ಸ್ವಾಮಿ ನಮಸ್ಕಾರ ಮಾಡಿಬಿಡ್ರಿ. ನಮಸ್ಕಾರ ಸ್ವಾಮಿ.
ಕೃಷ್ಣ ಹಿಂಗ ಕರ್ಕೊಂಡು ಹೋಗಿರ್ತಾರಲ್ಲ, ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿರ್ಗಳ ಹಿಂಗೆ ಎತ್ಕೊಂಡು ಹೋಗ್ಯಾನ.
ಹ್ಞೂ
ಹಂಗ ಕಾಣಲ್ಲ.
ಕಾಣಲ್ಲ. ಕಾಣಲ್ಲ, ಕೈ ಎತ್ತಿದ್ರು. ಹಾ.
ಅಯ್ಯೋ ಬಾಯಿ ಇಟ್ಕೊಳತ್ತಿತ್ತು ಹುಡುಗ.
ರೊಕ್ಕ ಅಲ್ಲ ಇಸ್ಕೊಂಡು ಇಕ್ಕಿ ಬಿಸ್ಕಿಟ್ ತಿನ್ನಕ್ಕೆ ಈಗ.
ಹೊರಗೆ ಹೊರಗೆ ಹೇಳಕ್ ಹಿಂಗ್ ಮಾಡಿ ಪುಟ್ಟಿ ಚೆಲ್ಲ ಚೆಲ್
ಹೋಗಿ ಬರ್ತೀರಾ ಅಪ್ಪಾಜಿ?
ಹ್ಞೂ
ಬಿಡುದೇನು ನಿಮ್ಗೆ?
ಹೋಗಿ ಬನ್ನಿ.
ಹ್ಞೂ
ಅಮ್ಮನ ಕರ್ಕೊಂಡ್ ಬನ್ನಿ ಬರುವಾಗ ದೀಪಾವಳಿ ಆದಮೇಲೆ.
ಹ್ಞೂ ಹ್ಞೂ
ಬ್ಯಾಗ್ ಹರಿದಿತ್ತದು, ಅದಕ್ಕೆ ಈ ಬ್ಯಾಗ್ ಕೊಟ್ಟಿನಿ.
ಹ್ಞೂ
ಜಿಪ್ ಮೇಲೆ ಫುಲ್ ಯಂಗ್ ಬಾಯ್ ಸ್ಟೈಲಿಶ್ ಗಾಯಾಗಿ ಹೊಂಟಾರ ಇಂಥ ಬ್ಯಾಗ್ ಹಾಕ್ಕೊಂಡು.
ಇದು ಏನದು?
ಯಾನ?
ಪ್ರಭಾಕರ್, ಟೈಗರ್ ಪ್ರಭಾಕರ್.
ಟೈಗರ್ ಪ್ರಭಾಕರ್ ಅಂತ ಕಮೆಂಟ್ ಮಾಡಿರೋ ಒಬ್ರು. ಬಾಯ್ ಕರ್ನಾಕತ್ತೆ ಸರಿ ಲಾಗಿನ್.
ಹ್ಞೂ.
ಕಾಯ್ತಕ್ಕ ಏನ್ರ ಹೇಳ ಸರ್.
ಹ್ಞೂ.
ಏ ಉಳಸ ತಗೊಂಡ್ರಿ.
ನಮಸ್ಕಾರ ಮಾಡಿಬಿಡ್ರಿ. ಶಿವ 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 ಪರಮಾತ್ಮ. ಮಮ್ಮಟೆ ಸ್ವಲ್ಪ.
ಹ್ಞೂ, ಓಕೆ, ಹೋಗಿ ಬಸ್ ಸ್ಟ್ಯಾಂಡ್ ಬಿಟ್ಟು ಬರ್ತೀನಿ. ಇಲ್ಲೇ ಇಳಿಸ್ಬೇಕು ಅವ್ರಿಗೆ, ಬಸ್ಸಿನ ಮುಂದೆ ಇಳಿಸ, ಬಸ್ ಹತ್ತು ಮಟ್ಟ ನಿಂದ್ರ ಅವೆಲ್ಲ ಇಲ್ಲ. ಸರಿ, ರವಾದುಂಡಿ ಕೇಳಿದ್ಲ ದೀಪ, ಅದನ್ನ ನೆನಪು ಮಾಡಿದ್ರು ಅವರು. ರವಾದುಂಡಿ ತೊಗೊಂಡು ಹೋಗ್ಬೇಕು. ಹೋದ್ರು ಇಲ್ಲಿ ಇರ್ಬೋದು. ರವೆ ಉಂಡಿ ಸಿಗಲಿಲ್ಲ. ಒಂದು ಎರಡು ಮೂರು ಅಂಗಡಿ ಹೋಳಿಗೆ ಮನೆ ಇದೆಲ್ಲ ಅಡ್ಡಾಡಿದ್ವಿ. ಇನ್ನೊಂದು 15 ದಿವಸ ಆಗುತ್ತಂತ ನಡ್ರಿ. ನಮ್ಮ ಪಪ್ಪಾರು ಊರಿಗೆ ಹೋದರು, ನಮ್ಮ ಅಣ್ಣ ವೈನಿನೂ ಮನೆಗೆ ಹೋದರು. ವಾಪಸ್ ನಾವು ಇಬ್ಬರೇ ಕುಂತೀವಿ ಈಗ. ಎಲ್ಲರೂ ಇದ್ರ ಮನ್ಯಾಗ ತುಂಬಿತ್ತು. ನಾವು ಮಧ್ಯಾಹ್ನ ಏನು ಮಾಡೀವಿ ಅಂದ್ರೆ, ಎಷ್ಟು ಗಂಟೆ ಊಟ ಮಾಡಿಕೊಂಡು ಮಾತುಕತೆ ಚಾಲು ಮಾಡಿದವ್ರು ಒದ್ರಾಡಿ ಒದ್ರಾಡಿ ಮಾತಾಡಿ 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 4 ಅವರ್ 5 ಅವರ್ ಮಾತಾಡೀವಿ. ಆಮೇಲೆ ಡೈರೆಕ್ಟ್ ಅವ್ರು ಹೋಗೋ ಟೈಮಿಗೆ ಎದ್ದು ಫ್ರೆಶಪ್ ಆಗಿ ಹೋದ್ರು ಅವರು.
ಚಾಗಿ ಕುಡ್ದು.
ಜಾಸ್ತಿ ದಿನ ಇರಲ್ಲ, ಚಾಗಿ ಕುಡಿದ್ರು. ಹೊರಗೆ ಎಲ್ಲಿ ಊಟ ಮಾಡಲ್ಲ ಅವ್ರು ಜಾಸ್ತಿ, ಇಲ್ಲೇ ಬುತ್ತಿ ಕಟ್ಕೊಂಡು ಹೋದರು. ಮತ್ತು ಅವರು ಇರೋದು ಕಮ್ಮಿ, 2 ದಿನ ಆದ್ರೆ ನಾ ಬಂದ ದಿನನೇ ಹೋಕಾರ ಅಂತ ಮಾಡಿದ್ದೆ. ಇದ್ದರು ಒಂದು ದಿನ ಇದ್ದು ಮತ್ತು ಇವತ್ತು ಹೋದರು. ಇಷ್ಟು ಇರೋದೇ ಜಾಸ್ತಿ ಅವರು. ನಮ್ಮ ಮಮ್ಮಿ ಜೋಡಿ ಬಂದ್ರೂ ಅವ್ರು ಹೋಗ್ಬಿಡ್ತಾರೆ ವಾಪಸ್, ವಾಪಸ್ ನೈಟ್ ಬರ್ತಾರೆ. ಮತ್ತು ನಮ್ಮ ಮಮ್ಮಿ ಇರೋ ಮಟ್ಟ ಇರ್ತಾರೆ, ಆದರೆ ಹೋಗುದು ಬರೋದು ಮಾಡ್ತಾರೆ, ಮನೆಗೆ ಇರಲ್ಲ ಜಾಸ್ತಿ. ಆದರೆ ಇವತ್ತು ಫುಲ್ ಡೇ ಮನೆಗೆ ಇದ್ರು ಅವ್ರು ನಮ್ಮ ಜೊತೆನೇ. ಎಲ್ಲರೂ 5 ಜನ ಕುಂತು ಭಾಳ ಹೊತ್ತು ಮಾತಾಡಿದ್ವಿ ಇವತ್ತು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಇವತ್ತು, ಭಾಳ ಇಷ್ಟ ಆಯಿತು, ಮನ್ಸಿಗೂ ಭಾಳ ಖುಷಿ ಆಯಿತು. ಸ್ವಲ್ಪ ನೆಮ್ಮದಿ, ಭಾಳ ದಿನ ಆಗಿತ್ತು, ತಲೆ ಒಂದು ಸ್ವಲ್ಪ ಡಬ್ ಆಗಿತ್ತು. ಇವತ್ತೊಂದು ಸ್ವಲ್ಪ ರಿಲೀಫ್, ಇನ್ನೊಂದು ಸ್ವಲ್ಪ ರಿಲೀಫ್ ಮಾಡ್ಕೋಬೇಕು. ಎಲ್ಲ ಕೆಲಸ ಭಾಳ ತಲೆಗೆ ಒಂದು ಸ್ವಲ್ಪ ಇದಾಗುತ್ತೆ. ದೀಪಾವಳಿಗೆ ಊರಿಗೆ ಹೋಗ್ತೀರೇ ಇಲ್ಲ ಅಂತ ಕಮೆಂಟ್ ಮಾಡಾಕತ್ತಿದ್ರಿ. ದೀಪಾವಳಿಗೆ ನಾವು ಊರಿಗೆ ಹೋಗಲ್ಲ, ಯಾಕಂದ್ರೆ ನಾವು ಬಂದು ದಿನ 2 ತಿಂಗಳಾಗಿಲ್ಲ, ಕರೆಕ್ಟಾಗಿ 2 ತಿಂಗಳು ಆಗೈತಿ. ಪಾಪುನ ತೊಗೊಂಡು ಅಡ್ಡಾಡಬಾರ್ದು ಈ ಟೈಮ್ ಒಳಗೆ ಟ್ರಾವೆಲ್. ನಾವು ಸ್ವಲ್ಪ ದೊಡ್ಡ ಒಂದು ವರ್ಷ ನಾವು ಇದ್ರೆ ಏನಾರ, ಈಗ ಅಲ್ಲಿ ಹೋಗೋಣ ನೀರು ಚೇಂಜ್ ಹಾಕೋ ಫಸ್ಟ್, ಮತ್ತು ಅಲ್ಲಿ ಒಂದು ವಾರ ಸಫರ್ ಮಾಡ್ಬೇಕು ನೆಗಡಿ ಅದು ಇದು ಅಂತ.
ನೀರ್ ಚೇಂಜ್.
ಮತ್ತು ಅಲ್ಲಿಂದ ಹಬ್ಬ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬಂದಮೇಲೆ ಮತ್ತೆ ನೀರು ಚೇಂಜ್. ಅದಕ್ಕೆ ಬ್ಯಾಡ ಸುಮ್ಮನೆ ಇದೊಂದು ವರ್ಷ ಅಂತ ಇಲ್ಲೇ ಮಾಡಾಕತ್ತೀವಿ. ಲಕ್ಷ್ಮೀ ಗಿಕ್ಷ್ಮಿ ಪೂಜೆ, ದೀಪಾವಳಿ ಗೀಪಾವಳಿ ಎಲ್ಲ ಈ ಸಲ ಇಲ್ಲೇ ಮಾಡ್ಬೇಕಂತ ಅಂದ್ಕೊಂಡೀವಿ. ನೋಡೋಣ ಏನೇನಾಗುತ್ತೆ ಮಾಡೋಮು. ದೀಪಾವಳಿಗೆ ಊರಿಗೆ ಹೋಗಲ್ಲ ಈ ಸಲ. ಭಾಳ ಜನ ಕೇಳಾಕತ್ತಿದ್ರಿ ದೀಪಾವಳಿಗೆ ಊರಿಗೆ ಹೋಗಲ್ಲೇನಂತ, ಮತ್ತು ಊರಾಗೂ ದೀಪಾವಳಿಗೆ ಬರಲ್ಲೇನಂತೂ ಕೇಳಿದ್ರಿ. ಇಲ್ಲ, ಈ ಸಲ ದೀಪಾವಳಿಗೆ ಊರಿಗೆ ಹೋಗಲ್ಲ. ಆರು ಸಂಬಂಧ ಅದನ್ನೊಂದು ತರಿಸಿದ್ದೆ ಕುಂದ್ರಾಕ, ಬಟ್ ಇಷ್ಟು ಜಲ್ದಿ ಕುಂದರ್ಸ್ಬಾರ್ದೇನ ಅವನಿಗೆ. ಒಂದು 6 ತಿಂಗಳು ಕಂಪ್ಲೀಟ್, 6 ತಿಂಗಳು 7 ತಿಂಗಳು ಸಣ್ಣ ಸಣ್ಣ ಅವಾಗ ಕುಂದರ್ಸಿದ್ರೆ ಸುಮ್ಮ ಕುಂದಿರ್ತಾನ, ಸ್ವಲ್ಪ ಕಾಡ್ಸೋದು ಕಡಿಮೆ ಮಾಡ್ತಾನೆ. ನಾನು ಏನರ ಒಂದು ಅವ್ನಿಗೆ ತರ್ಸಾಕತ್ತೀನಿ, ಏನರ ಒಂದು ತೊಗೊಂಬರಾಕತ್ತೀನಿ ಅಂದ್ರೆ ನಮಗೆ ಒಂದು ಸ್ವಲ್ಪ ಕೈ ಬಿಡಲಿ, ನಮಗೆ ಒಂದು ಸ್ವಲ್ಪ ಕೆಲಸ ಮಾಡೋಕೆ ಕೈ ಬಿಡಲಿ, ನಾವೊಂದು ಸ್ವಲ್ಪ ಚಂತನೆ ಎತ್ಕೊಂಡೇ ಇರ್ಬೇಕು, ಕೈ ರೂಢ ಸ್ವಲ್ಪ ತಪ್ಪಲಿ, ತಳಗ ಆಟ ಆಡೋದು ಕಲೀಲಿ ಅಂತ ಅವ್ನಿಗೆ ಏನ್ರ ಪ್ಲ್ಯಾನ್ ಮಾಡ್ತಿರ್ತೀನಿ ನಾನು. ನೋಡ್ರಿ ಹೆಂಗೆ ಕೂತಾನ ಗಬ್ರು.
ಅದು ಇಷ್ಟ ಅಣ್ಣ, ಇಷ್ಟ ಆಗೈತೆ ಯಾರು ನಿನಗೆ? ಯಾರು ಯಾರು ಇಲ್ಲೋಲೇ ಇಷ್ಟ ಆಗೈತಿ ನಿನಗೆ? ಇಷ್ಟ ಇದೆ? ಇಷ್ಟ ಅಂದ್ರೆ ಒಂದು ಸ್ಮೈಲ್ ಕೊಡು, ಇಷ್ಟ ಇಲ್ಲ ಅಂದ್ರೆ ಹಂಗೆ ಇರು. ಮೂರು ಸಲ ಕೇಳ್ತೀನಿ, ಸ್ಮೈಲ್ ಕೊಡ್ಬೇಕು. ಅದು ಕೈ ಬಿಡು ಫಸ್ಟ್, ಬಾಯ್ ಅಂತ ಬರ್ತೀವಿ, ತೆಗಿ ಅದನ್ನು. ಆರು ಇಷ್ಟ ಆಗೈತಿ? ಹಾಂ, ಕೊಟ್ಟ ಕೊಟ್ಟ ಇಷ್ಟ ಆಗೈತಿ? ಹಾಂ, ಇಷ್ಟ ಆಗೈತಿಲ್ಲ? ನೋಡ, ಅವ್ರ ಪಪ್ಪ ಅವನಿಗೆ ಏನು ತಂದ್ಕೊಂಡ್ರು ಇಷ್ಟ, ಗೊತ್ತೈತೇನು? ನಿನ್ನಂಗಲ್ಲ, ಈಕಿ ಏನು ತಂದು ಕೊಟ್ಟರು ಇಷ್ಟ ಆಗಲ್ಲ, ಈಕಿ ತಂದು ಕೊಡೋದು ಇಲ್ಲ. ನಾನೇ ಅವನ ಫೇವ್ರೇಟ್ ಪಪ್ಪ, ಫೇವ್ರೇಟ್ ಪಪ್ಪ ಕಣೆ ನಾನು, ಫೇವ್ರೇಟ್ ಪಪ್ಪ. ಉಪ್ಪೆ ಬಂದ ನೋಡು, ಉಪ್ಪೆ ಬಂದ. ನಾಳೆ ಲಾಸ್ಟ್, ನಾಳೆಯಿಂದ ಒಂದು ವಾರ ನೋ ನಾನ್ ವೆಜ್. ನಾಳೆ ಮನೆ ಕ್ಲೀನ್ ಮಾಡಿಬಿಟ್ರೆ, ನಾಡ್ದು ಕ್ಲೀನ್ ಮಾಡ್ತೀವಿ. ನಾಳೆ ಏನೈತಿ ವೆಜ್ ನಾನ್ ವೆಜ್ ಎಲ್ಲ ಮುಗಿಸ್ಕೊಂಡು ಒಂದು ವಾರ ದೀಪಾವಳಿ ಆಗಿ ಮುಗಿ ಮಾಟ ಏನೂ ಇಲ್ಲ. ನೀನು ಅಷ್ಟೇ ಅಪ್ಪ, ಈಗ ನೀನು ನಾನ್ ವೆಜ್ ತಿನ್ನಂಗಿಲ್ಲ. ಯಾರು ಯಾರು ನೀನು ನಾನ್ ವೆಜ್ ತಿನ್ನಂಗಿಲ್ಲ, ನೀನು ತಿನ್ನಂಗಿಲ್ಲ ನಾನ್ ವೆಜ್. ಹ್ಞೂ, ಸಾಕು ಸರಿ. ಊಟ ಗೀಟ ಮಾಡಿ ಬಿಗ್ ಬಾಸ್ ನೋಡಿ ಮುಕ್ಕೊಂಡಿವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ಇವತ್ತು ನಮ್ಮ ಆರೋ ಲಾಗ್ನ ಎಂಡ್ ಮಾಡ್ತಾನ. ಅಲ್ಲಿ ಎಂಡ್ ಮಾಡು ಮಗನೇ, ಲಾಗ್ ಎಂಡ್ ಮಾಡು. ಹಿಂಗೆ ಮಾಡು, ಲಾಗ್ ಎಂಡ್ ಮಾಡು. ಏ.